Ottakki Kotwala are the ones ಏನು ಜೋಗ ಜಲಪಾತನ ಮೆಷರ್ ಮಾಡಿದ್ದು ಫಸ್ಟ್ ಟೈಮ್.
ಹ್ಮ್ ಫಸ್ಟ್ ಟೈಮು.
ಇದು ಹಾಂ, ಇದ್ರದ್ದು ಎಷ್ಟು ಅಳತೆ ಇದೆ, ಹೈಟ್ ಏನಿದೆ, ಇದಿದೆ. ಫಸ್ಟು ಅದು ಆರ್ಟಿಕಲ್ ಕೂಡ ಇದೆ.
ಎರಡು ಚೀಲ ಅಕ್ಕಿ ಹಿಡೀತಿದ್ರಕ್ಕೆ.
ಹ್ಮ್ ಎರಡು ಚೀಲ ಅಂದ್ರೆ ಇನ್ನೂರು ಕೆ ಜಿ.
ಹಾಂ, ಇನ್ನೂರು ಕೆ ಜಿಗೂ ಜಾಸ್ತಿ ಅಕ್ಕಿ ಹಿಡೀತಿದ್ರಲ್ಲಿ.
ಜಾಸ್ತಿ, ಇನ್ನೂರು ಕೆ ಜಿಗೂ ಜಾಸ್ತಿ ಇದೆ.
ಸೊ ತುಂಬ ವರ್ಷದ ಮೇಲೆ ವ್ಯೂ ಪಾಯಿಂಟ್ ಅಂತ ಚೇಂಜ್ ಆಗಿದ್ದು ಜೋಗ್ ಫಾಲ್ಸ್ ಫೇಮಸ್ ಆದಮೇಲೆ.
ಹ್ಮ್
Before that it was Ottakki point view, ಹಾಂ ಒಟ್ಟಕ್ಕಿ ಪಾಯಿಂಟ್ ಅಂಥೇಳಿ.
okay, Ottakki point ಅಂತ ಕರಿತಾ ಇದ್ದಿದ್ದು.
ಮೊದಲು ಒಬ್ಬಳು ಭೈರಜ್ಜಿ ಅಂತ ಬರೋದು, ಇವ್ರ ಮನೆಗೆ ತುಂಬ ಬರೋದು, ನಮ್ಮನೆಗೂ ತುಂಬ ಬರೋದು, ಒಟ್ಟಕ್ಕೆ ಹೆಗ್ಗಡತಿ ಐತೆ ಇಲ್ಲಿ ಅಂತಂದು ಹೇಳಿ. ಆ ಅಜ್ಜಿ ನೋಡಿ, ಬ ಈ ಭೈರಾದೇವಿ ಚ ರಾಣಿ ಅಂತೆಲ್ಲ ಹೇಳ್ತಾ ಇದ್ರು. ಆ ಅಜ್ಜಿಯ ಆಕಾರ ಮತ್ತು ಆ ಗಾತ್ರವನ್ನು ನೋಡಿ, ಓ ಭೈರಾದೇವಿ ಅಂದ್ರೆ ಹೀಗಿರತ್ತೆ ಅನ್ನೋ ಕಲ್ಪನೆ ನಾನು ಚಿಕ್ಕವರಿದ್ದಾವಾಗ ನೋಡಿರೋದು.
ನಮ್ಮ ಮನೆಗೆ ಕೆಲಸ ಮಾಡಿದ ಒಂದು ಐವತ್ತು ಜನ ಅರವತ್ತು ಜನ ಮನೆಯಲ್ಲೇ ಕೆಲಸ ಮಾಡೋರು, ಇಷ್ಟು ಜನ ಇದ್ದಿದ್ದು.
ಹ್ಮ್ ಹ್ಮ್
ತುಂಬ ವರ್ಷ ಏನಾಗಿಲ್ಲ, ಒಂದು ಇಪ್ಪತ್ತು ವರ್ಷದ ಕೆಳಗೆ ನಮ್ಮ ಮನೆಯಲ್ಲಿ ಆಲ್ಮೋಸ್ಟ್ ಒಂದು ಹಂಡ್ರೆಡ್ ಪ್ಲಸ್ ಇದಿರ್ತಿತ್ತು, ದನ, ಎತ್ತು, ಕೋಣ ಅದಿರ್ತಿತ್ತು.
ಹ್ಮ್
ಅದನ್ನೆಲ್ಲ ಕಾಯೋದಕ್ಕೆ ಇದು ಮಾಡೋದಕ್ಕೆ ಒಂದು ಐವತ್ತು ಅರವತ್ತು ಜನ.
ಹ್ಮ್ ಮಾಡುತ್ತೆ.
ನಮ್ಮಲ್ಲಿ ಗಂಧ ತುಂಬ ಶ್ರೇಷ್ಠ.
ಕುಂಕುಮ ಇದೆಲ್ಲ ವಿಭೂತಿ ಅದಕ್ಕೆ ತುಂಬ ಕಡಿಮೆ ಗಂಧ.
ವಿಭೂತಿ ಇರಲ್ಲ ನಮ್ಮಲ್ಲಿ. ಕುಂ ಕುಂಕುಮವನ್ನು ಇದಕ್ಕೆ ಬಳಸ್ತೇವೆ, ಯಕ್ಷ ಯಕ್ಷಿಣಿಯರ ಆರಾಧನೆಯಲ್ಲಿ ಕುಂಕುಮವನ್ನು ಬಳಸ್ತೇವೆ.
ಹ್ಮ್
ಗಂಧ ಮತ್ತು ಚಂದನವನ್ನು ನಮ್ಮ ತೀರ್ಥಂಕರರ ಪೂಜೆಗೆ ಬಳಸ್ತೇವೆ.
ಎಷ್ಟು ದೊಡ್ಡ ದೇವ್ರ ಮನೆ ಮಾಡ್ಕೊಂಡಿದ್ದೀರಾ?
ಅದೇ.
ಆಗಿನ ಕಾಲದಲ್ಲಿ ಹಾಗೇ ಇತ್ತು ಮೇಡಮ್.
ಹ್ಮ್
ಆಮೇಲೆ ಈಗಲೂ ಮನೆಯವರೆಲ್ಲರೂ ಬಂದರೆ ಎಷ್ಟು ದೊಡ್ಡದು ಬೇಕು.
ಹ್ಮ್ ಹ್ಮ್ ಪೂಜೆ ಮಾಡೋದಕ್ಕೆ.
ಏಳು ಜನ ಮಕ್ಕಳು, ಏಳು ಜನ ಅಳಿಯಂದಿರು, ಮೊಮ್ಮಕ್ಕಳೆಲ್ಲ ಬಂದರೆ ಇಷ್ಟು ದೊಡ್ಡದು ಬೇಕು.
ಹ್ಮ್ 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 ಯಾರ್ಯಾರ್ದಿದೆ ಅಲ್ಲಿ?
ಪಾರ್ಶ್ವನಾಥ ಮೂರ್ತಿ ಇದೆ, ಮತ್ತು ಆದಿನಾಥ ಸ್ವಾಮಿ ತೀರ್ಥಂಕರ್ ಇದೆ, ವೃಷಭನಾಥ ಇದೆ.
ಹ್ಮ್ ಓಕೆ, ನಿತ್ಯ ಪೂಜೆ ಮಾಡ್ತೀರಾ?
ಹೌದು,
ಮೇಲೆ ಮಾಡಿದ್ರಲ್ಲ ದೇವ್ರ ಮನೆನ, ಸಾಮಾನ್ಯವಾಗಿ ನಾವು ನೋಡ್ತೀವಿ ಕೆಳಗಡೆ ಇರುತ್ತೆ ದೇವ್ರ ಮನೆ.
ಅದೇ ಇದು ವಾಸ್ತು ಪ್ರಕಾರ ಇಲ್ಲಿ ಮಾಡೋದು ಸೂಕ್ತ ಅಂದರು.
ಹ್ಮ್
ಹಾಂ,
ತುಂಬ ಹಳೆಯ ಮೂರ್ತಿಗಳು, ಈಗೇನು ರಾಣಿ ಕಾಲದ್ದು ಅಂತ ಹೇಳ್ತೀವಲ್ವಾ.
ಹ್ಮ್
ಇಲ್ಲಿ ಬಹುತೇಕ ಜೈನ ಮನೆತನಗಳಲ್ಲಿ ಈ ಪಂಚ ಪಂಚಲೋಹದ್ದಿರ್ಬೋದು, ಕಂಚಿನದ್ದಿರ್ಬೋದು, ಹಿತ್ತಾಳೆಯದ್ದಿರ್ಬೋದು, ಅವೆಲ್ಲ ಆಗಿನ ಕಾಲದಲ್ಲಿ ಪ್ರತಿ ಮನೆಯಲ್ಲೂ ಸಹ ಇದ್ವು.
ಹ್ಮ್ ಹ್ಮ್
ಪ್ರತಿ ಮನೆಯಲ್ಲೂ ಸಹ ಈ ಪಂಚಲೋಹದ್ದೇ ಇರಬಹುದು ಅಥವಾ ಕಂಚಿನದ್ದೇ ಎಲ್ಲ ಮೂರ್ತಿಗಳು ಇರ್ತಾ ಇದ್ವು.
ಹ್ಮ್ ಹ್ಮ್
ಯಾವಾಗ ಗೇರುಸೊಪ್ಪೆ ಪತನ ಆಗತ್ತಲ್ವಾ, ಒಂಥರ ದಾರಿದ್ರ್ಯ ಆವರಿಸುತ್ತೆ, ಎಲ್ಲರೂ ಮಾರ್ಬಿಡ್ತಾರೆ.
ಹ್ಮ್
ನಮ್ಮ ಪುಣ್ಯ ಅದೃಷ್ಟ ಅಂತಂದರೆ ನಮ್ಮ ಗೌಡ್ರ ಮನೆಯಲ್ಲಿ ಉಳಿಸ್ಕೊಂಡಿದ್ದಾರೆ, ಅದೊಂದು ಖುಷಿ.
ಅಷ್ಟು ಮಾಡಿಸ್ತೀನಿ ಪಂಚಲೋಹದಂದ್ರೆ ಎಷ್ಟು ಖರ್ಚಾಗ್ಬೋದು ಸರ್ ಇವಾಗ?
ಇವಾಗ ಅದು ಕಂಚಿನದ್ದು
ಹ್ಮ್
ಹೆಚ್ಚು ಕಡಿಮೆ ಏನಿಲ್ಲ ಅಂತಂದ್ರೂ ಒಂದು ಮೂರು ನಾಲ್ಕು ಲಕ್ಷದ ಮೇಲೆ ಬೇಕು.
ಅಬ್ಬಾ.
ಮಾಡೋರು ಸಿಗಲ್ಲ ಈಗ.
ಮಾಡೋರು ಸಿಗಲ್ಲ. ಆಮೇಲೆ ಈ
ರಾಜಸ್ಥಾನದಲ್ಲಿ ಮಾಡ್ತಾರೆ ಈಗ.
ಹ್ಮ್
ರಾಜಸ್ಥಾನದಲ್ಲಿ ಮಾಡಿಸ್ತಾರೆ. ಈಗ ಪಂಚಲೋಹ ಅಂತಂದ್ರೆ ಇವಾಗೆಲ್ಲ ನಾಮಕಾವಸ್ಥೆಗೆ ಸ್ವಲ್ಪ ಬಂಗಾರ ಬೆಳ್ಳಿ ಹಾಕ್ತಾರೆ,
ಹ್ಮ್
ಆಗ ಮೊದಲು ಮಾಡುವಾಗ ಸಮ ಪ್ರಮಾಣ ಹಾಕೋದು.
ಇನ್ನುಳಿದಿದೆಲ್ಲ ಕಂಚು.
ಹ್ಮ್
ಐದು ಕೆ ಜಿ ಇದೆ ಅಂತಂದ್ರೆ ಒಂದು ಕೆ ಜಿ ಬಂಗಾರ ಇರ್ತಿತ್ತು ಅದರಲ್ಲಿ.
ಹೌದು,
ಓಕೆ.
ಆಮ
ಐದು ಐದು ಲೋಹನ ಸಮ ಪ್ರಮಾಣದಲ್ಲಿ ಹಾಕಿ ಮಾಡೋದು ಆವಾಗ.
ಹ್ಮ್ ಹ್ಮ್ ಇವಾಗ ಅಷ್ಟು ದುಡ್ಡು ಇಲ್ಲ,
ಹಾಂ,
ಇಲ್ಲ.
ಅಷ್ಟು ವ್ಯವಧಾನನೂ ಇಲ್ಲ.
ಆಮೇಲೆ ಅದಕ್ಕೆ ಸೇಫ್ಟಿ ಕೊಡಬೇಕಾಗತ್ತೆ ಈಗ.
ಹೌದು.
ಆವಾಗೆಲ್ಲ ಆ ಥರ ಇದೆಲ್ಲ ಪ್ರತಿ ಮನೆಯಲ್ಲೂ ಇದ್ದ ಇದ್ದಿರ್ತಾ ಇತ್ತು.
ಹ್ಮ್
ಹಾಗಾಗಿ ಆವಾಗ ಅದ್ರ ಬಗ್ಗೆ ಮಹತ್ವಗಳು ಕಡಿಮೆ ಇತ್ತು.
ನಮ್ಮದು ಈ ಥರ ಮೂರ್ತಿಗಳು ಒಟ್ಟಕ್ಕಿ ಬಸ್ತಿಲಿ ಭಾಳ ಇತ್ತು.
ಹ್ಮ್
ಅದನ್ನು ಇದಾದಾಗ ಬಿದಿರೂರು ಬಸ್ತಿ ಇದೆ, ಈಗ ಅಲ್ಲಿಗೆ ಕೊಟ್ಬಿಟ್ರು, ಈ ಇಟ್ಕೊಳ್ಳೋದೆಲ್ಲ ಕಷ್ಟ ಅಂತ.
ಹ್ಮ್
ವಿಶೇಷ ಸಾಣೆಕಲ್ಲು ಇದು ನೋಡ್ರಿ. ಇದು ಎಷ್ಟು ವರ್ಷ ಆಗಿರ್ಬೋದು ಮಾವ ಅದಕ್ಕೆ?
ಗಂಧದ ದಾರಿ ಅಂತಲ್ಲ.
ಹಾಂ, ಗಂಧ ಇದು ಗಂಧ ಚಂದನ.
ತೇದು
ಹ್ಮ್
ಈ ಥರ ತುಂಬ ಅಪರೂಪ ನಿಮಗೆ ಸಿಗೋದು, ನೀವೆಲ್ಲೂ ನೋಡಿರ್ಲಿಕ್ಕಿಲ್ಲ ನೋಡ್ರಿ ಇದು.
ಹ್ಮ್ ಕಲ್ಲಿಂದ ಇದು.
ಅದು ಕಲ್ಲು ಕಲ್ಲು.
ಹೌದು, ಕಲ್ಲು. ಅದು ವಿಶೇಷ ಕಲ್ಲು, ಸಾಣೆಕಲ್ಲು ಅಂತಂದ್ರೆ ಈ
ಪಾರ್ಶ್ವನಾಥ ಮೂರ್ತಿ ಏನಾಗಿದೆ ಅಂದರೆ, ಹಿಂಗೆ ದಿವಸ
ಹ್ಮ್
ಅಭಿಷೇಕ
ಇದು ಅಭಿಷೇಕ ಮಾಡಿ ತಿಕ್ಕಿ ತಿಕ್ಕಿ ಮುಖ ಹೋಗ್ಬಿಟ್ಟಿದೆ.
ಆಕಾರ ಹೋಗಿದೆ.
ಸ್ವಾಮೀಜಿ ಹತ್ರ ಕೇಳಿದಾಗ ಮೂಲ ಮೂರ್ತಿ ಇರಲಿ ಅಂದರು.
ಎಷ್ಟು ದೊಡ್ಡ ಕಲ್ಲು ಎಲ್ಲೂ ಇಲ್ಲ, ಬಸದಿಯಲ್ಲೂ ಇಲ್ಲ.
ಹ್ಮ್ ಆ ಪೂಜೆಗಿಂತ ಮುಂಚೆ ಗಂಧನ ಯೂಸ್ ಮಾಡ್ತೇವೆ.
ಹಾ, ನಮ್ಮಲ್ಲಿ ಗಂಧ ತುಂಬ ಶ್ರೇಷ್ಠ.
ಕುಂಕುಮ ಇದೆಲ್ಲ ವಿಭೂತಿ ಅದಕ್ಕೆ ತುಂಬ ಕಡಿಮೆ.
ವಿಭೂತಿ ಇರಲ್ಲ ನಮ್ಮಲ್ಲಿ. ಕುಂ ಕುಂಕುಮವನ್ನ ಇದಕ್ಕೆ ಬಳಸ್ತೇವೆ, ಯಕ್ಷ ಯಕ್ಷಿಣಿಯರ ಆರಾಧನೆಯಲ್ಲಿ ಕುಂಕುಮವನ್ನು ಬಳಸ್ತೇವೆ.
ಗಂಧ. ಹ್ಮ್
ಗಂಧ ಮತ್ತು ಚಂದನವನ್ನ ನಮ್ಮ ತೀರ್ಥಂಕರರ ಪೂಜೆಗೆ ಬಳಸ್ತೇವೆ.
ಓಕೆ,
ಹ್ಮ್
ನೀವು ಹಂಗೆ ಸ್ವಲ್ಪ ಇಟ್ಕೊಳ್ಳಿ.
ಹ್ಮ್ ಇದೆ ನೋಡಿ ಒರಿಜಿನಲ್ ಗಂಧ.
ಹ್ಮ್ ಹ್ಮ್ ಎಷ್ಟು ದಿನ ಬರುತ್ತೆ ಅದು?
ಇದೊಂದು ಹತ್ರ ಹತ್ರ ವರ್ಷ ಬರುತ್ತೆ.
ವರ್ಷ ಬರುತ್ತಾ?
ಈಗ ಇದು ವರ್ಷ ಆಗಿದೆ ಈಗ ಇದು ಹಾಕಿ.
ಓ, ಈಗ ಮತ್ತೆ ಗಂಧ ಬೇಕು ಅಂದ್ರೆ ಎಲ್ಲಿ ತರ್ತೀರಾ ನೀವು?
ಇಲ್ಲಿ ಭಾಗದಲ್ಲೆಲ್ಲ ಇರುತ್ತೆ.
ಓಕೆ.
ಮೊದಲೆಲ್ಲ ಇದು ಸಿಗ್ತಾ ಇತ್ತು, ಈಗೆಲ್ಲ ಕಳ್ಳರ ಕಾಟ ಜಾಸ್ತಿ.
ಹ್ಮ್
ನಮಗೆ ಗಂಧ ಇಲ್ಲ ಅಂತಂದ್ರೆ ನಮ್ಮ ದಿನನಿತ್ಯದ ಪೂಜಾ ಪ್ರಕ್ರಿಯೆಗಳು ನಡೆಯಲ್ಲ,
ಗಂಧ ಇಲ್ಲದೆ ಏನೂ ಇಲ್ಲ.
ಹ್ಮ್ ಗಂಧನೇ ಮೇನ್.
ಸ್ಟಾರ್ಟಿಂಗು ಪೂಜೆಗೆ ಬರುವಾಗ ಸ್ನಾನ ಮಾಡಿದ ತಕ್ಷಣ ಗಂಧ ಹಾಕಿ ತೇದು ಗಂಧ ನೀರು ಕುಡಿಯೋದು ಅಂತ ಕುಡಿದು ಹಚ್ಚಿ ಆಮೇಲೆ ಪೂಜೆ ಸ್ಟಾರ್ಟು.
ಹ್ಮ್
ಅಲ್ಲಿವರೆಗೆ ಮುಟ್ಟೋ ಹಾಗಿಲ್ಲ ಅಂತಂದ್ರೆ
ಅಲ್ಲಿವರೆಗೆ ದೇವ್ರ ಮುಟ್ಟ ಆಗಿಲ್ಲ.
ಹ್ಮ್ ಬನ್ನಿ, ಇವಾಗ ಗಂಧ ಎಲ್ಲ ಸಿಗೋದು ತುಂಬಾ ಕಷ್ಟ ಅಲ್ಲ?
ಸಿಗೋದೇ ಇಲ್ಲ, ಕಷ್ಟ ಏನು.
ನಮ್ಮ ಭಾಗದಲ್ಲಿ ಭಾಳ ಇಲ್ಲ, ಗಂಧ ಇಲ್ಲ.
ಹ್ಮ್ ಓಕೆ.
ನಿಧಾನ ಏಣಿನೂ ಆ ಕಡೆ ಇರ್ತದೆ, ಈ ಕಡೆಯಿಂದ ಆ ಕಡೆ ಹತ್ತದಿತ್ತು.
ಹ್ಮ್
ಅದೇನೋ ವಾಸ್ತು ಪ್ರಕಾರ ಸರಿ ಇಲ್ಲ ಅಂದರು.
ಹ್ಮ್ ಮಾಡ್ತಾರೆ.
ಈಗ ಅರ್ಜೆಂಟಿಗೆ ಈ ಕಡೆ ಹೀಗೆ ಮಾಡಿದ್ದು.
ಹ್ಮ್ ಸ ಗೌಡ್ರು ದುಡ್ಡಿರೋರು ವಾಸ್ತು ಪ್ರಕಾರ ಸರಿ ಇಲ್ಲ ಅಂತ ಹಂಗಾದ್ರೂ ಮಾಡ್ತಾರೆ, ಹಿಂಗಾದ್ರೂ ಮಾಡ್ತಾರೆ.
ಅಲ್ಲ, ಅದು ಅದು ಹೌದು.
ಹ್ಮ್
ಇದನ್ನ ನೋಡ್ತೀರಾ, ಭಾಳ ಸಾಮಾನೆಲ್ಲ ತುಂಬಿಟ್ಟಿದೆ.
ತುಂಬಿಟ್ಟಿದ್ದೀರಾ. ಏನು ಟ್ರೆಜರಿ ಇಟ್ಟಿದ್ದೀರಲ್ಲ, ಯಾವಾಗಿನ ಕಾಲದ್ದಿದು?
ಇದು ನಮ್ಮ ತಂದೆ ಕಾಲದ್ದು.
ಎಷ್ಟು ದುಡ್ಡು ಇಡ್ತಾ ಇದ್ರು ಅವಾಗ ನಿಮ್ ತಂದೆಯವರು?
ಆಗ ಇಡ್ತಿದ್ರು.
ಓಕೆ, ಇವಾಗ
ಇವಾಗ ಏನಿಲ್ಲ, ಖಾಲಿ ಇದೆ, ಶೋ ಪೀಸ್,
ಇಟ್ಟಿಲ್ಲ. ಏನ್ ಇಟ್ಕೊಂಡಿದ್ದೀರಾ ಇದ್ರಲ್ಲಿ ಇವಾಗ?
ಇದೆ ಇದೆ ಅಂತಾರು.
ಹಾ, ಇಂಪಾರ್ಟೆಂಟ್ ಇಟ್ಕೊಂಡಿದ್ದೀರಾ ಒಡವೆಗಳೆಲ್ಲ.
ಹಾಂ ಹಾಂ
ಇದೇನಿದು ಕೂರೋದು?
ಇದು ತೂಗ ಮಂಚ. ಅದರಲ್ಲಿ
ತೂಗು ಮಂಚ,
ತೂಗು ಮಂಚ ಏನು ಹಿಂಗ್ ಮಾಡ್ಕೊಬಿಟ್ಟಿದ್ರಲ್ಲ ನೀವು?
ಅದರಲ್ಲಿ ಹೊರಗಡೆ ಹಾಕಿದ್ವಿ. ಆಮೇಲೆ ಇದು ನೋಡಿ, ಇದು
ಮರಿಗೆ.
ಓ, ಮರ್ಗೆ ಅಲ್ಲಿ ನೋಡಿದ್ವಲ್ಲ
ಹ್ಮ್
ಹಾಂ ಅದೇ
ಅದೇ ತರ.
ಇದು ಎಷ್ಟು ದೊಡ್ಡ ಮರ ನೋಡ್ರಿ ಇದು.
ಹ್ಮ್
ಇದು ಎರಡು ಚೀಲ ಅಕ್ಕಿ ಹಿಡೀತಿದ್ರಕ್ಕೆ.
ಹ್ಮ್ ಎರಡು ಚೀಲ ಅಂದ್ರೆ ಇನ್ನೂರು ಕೆ ಜಿ.
ಹಾಂ,
ಜಾಸ್ತಿ, ಇನ್ನೂರು ಕೆ ಜಿಗೂ ಜಾಸ್ತಿ ಇದೆ.
ಓ
ಇನ್ನೂರು ಕೆ ಜಿಗೂ ಜಾಸ್ತಿ ಅಕ್ಕಿ ಹಿಡೀತಿದ್ರಲ್ಲಿ.
ಓ ಹೌದಾ?
ಹಾಂ
ಹಾಳಾಗ್ತಾ ಇರ್ನಿಲ್ವಾ ಇದ್ರಲ್ಲಿ ಇಟ್ಟಿದ್ರೆ?
ಹಾಂ ಹಾಳಾಗೋದಿಲ್ಲ, ಗಾಳಿ ಒಳಗೆ ಹೋಗೋದಿಲ್ಲ. ಮರದಲ್ಲಿದ್ದರೆ ಏನು ಎರಡು ವರ್ಷ ಇದ್ರೂ ಏನಾಗಲ್ಲ.
ಓ ಹೌದಾ?
ಹಾಂ,
ಓಕೆ. ಹ್ಞೂ, ಇವನ್ನೆಲ್ಲ ನಮ್ಮ ಕಾಲದಲ್ಲೇ ನೋಡಿರ್ತೀವಿ ನಾವು ಚಿಕ್ಕದ್ರಲ್ಲಿದ್ದಾಗ, ಈ ಥರ ಪೆಟ್ಟಿಗೆ, ಸೂಟ್ ಕೇಸು, ಟ್ರಂಕ್ ಎಲ್ಲ.
ಟ್ರಂಕು. ಹ್ಞೂ ಹಾಂ,
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.
ಇವ್ರ್ಯಾರು?
ಮಗ.
ಓ, ನಿಮ್ಮ ಏಕೈಕ ಸುಪುತ್ರ.
ಹಾಂ.
ಏನೋದಿರೋದು?
ನಾನು ಬಿ ಟೆಕ್ ಮಾಡಿದ್ದೀನಿ.
ಹಾಂ, ಇವಾಗ ಏನು ಮಾಡ್ತಾ ಇದ್ದೀರಾ?
ಅದೇ ಮುಳುಗಡೆ ಆಗಿ ಇಲ್ಲಿ ಫೈವ್ ಪರ್ಸೆಂಟ್ ರಿಸರ್ವೇಷನ್ ಏನೋ ಇದೆ ಅಂಥೇಳಿ I took electrical electrical ಮಾಡಿ then campus ಆಯಿತು.
ಹ್ಞೂ
ಈಗ ಐ ಟಿಗೆ ಎಲ್ಲರೂ ಹೇಗೆ ಇಂಜಿನಿಯರ್ಸ್ ಯಾವುದೇ ಸ್ಟ್ರೀಮ್ ಬಂದ್ರೂ ಐ ಟಿಗೆ ಬರ್ತಾರೋ, ಸೊ ನಾನು ಐ ಟಿಗೆ ಬಂದು.
ಓಕೆ. ಹಾಂ, ಏನು ವರ್ಕ್ ಫ್ರಮ್ ಹೋಮಾ?
ವರ್ಕ್ ಫ್ರಮ್ ಹೋಮ್ ಅಂತಿಲ್ಲ, ಒಂದೇ ಕಾಲ್ ಯಾವಾಗ ಬರ ಬರ್ಬೇಕು ಹೇಳ್ತಾರೆ, ನಾನು ಹೋಗೋದು ಬರೋದು.
ಹ್ಞೂ.
ಬಟ್ ಯೂಶ್ವಲಿ ಆಫ್ಟರ್ ಕೊರೋನಾ ಸ್ವಲ್ಪ ಮನೆ ಕಡೆ ಇದು ಮಾಡಿಕೊಂಡು.
ನಿಮ್ಮ ಹೆಸರು?
ನನ್ನದು ದರ್ಶನ್ ಅಂತ.
ದರ್ಶನ್. ದರ್ಶನ್ ಬ್ರದರ್, ನಿಮ್ಮ ಮನೆತನದ ಬಗ್ಗೆ ನಿಮ್ಗೆ ಎಷ್ಟು ಗೊತ್ತು?
ನಮ್ಮ ಮನೆತನದ ಬಗ್ಗೆ ನಾನು ಇದು ಮಾಡೋದಕ್ಕಿಂತ ಅಪ್ಪ ಮತ್ತು ಇಲ್ಲಿ ಆ ಕಡೆ ಈ ಕಡೆ ಮನೆ ಅಜ್ಜಂದಿರು, ನಮ್ಮ ಅಪ್ಪನಕ್ಕಿಂತ ಹಿರಿಯವರು ಏನಿದ್ರು ಅವ್ರು ಬಂದಾಗ ಯೂಶ್ವಲಿ ನಮ್ಮ ದೀಪಾವಳಿ ಆಗಿರ್ಬೋದು, ಇದು ನಮ್ಮದು ಒಂದು ಎರಡು ಮೂರು ಯುಗಾದಿ, ಒಂದು ಎರಡು ಮೂರು ಫೆಸ್ಟಿವಲ್ಲು ತುಂಬ ಗ್ರ್ಯಾಂಡಾಗಿ ಮಾಡ್ತೀವಿ.
ಹ್ಞೂ ಹ್ಞೂ ಹ್ಞೂ
ಯೂಶ್ವಲಿ ನಮ್ಮ ಮನೆಗೆ ಇಲ್ಲಿ ಈಗ ಗೊಂಡ್ರು ಮತ್ತು ಮರಾಠಿಯವರು ಏನು ಲೋಕರಾಜ್ ಅವರು ಹೇಳಿದರು, ಸೊ ಅವರೆಲ್ಲ ಬರ್ತಿದ್ರು ನಮ್ಮ ಮನೆಗೆ.
ಹ್ಞೂ ಹ್ಞೂ ಹ್ಞೂ
ಸೊ ನಮ್ಮ ಮನೆಗೆ ಕೆಲಸ ಮಾಡಿದ ಒಂದು ಐವತ್ತು ಜನ ಅರವತ್ತು ಜನ ಮನೆಯಲ್ಲೇ ಕೆಲಸ ಮಾಡೋರು, ಇಷ್ಟು ಜನ ಇದ್ದಿದ್ದು.
ಹ್ಞೂ ಹ್ಞೂ
ತುಂಬ ವರ್ಷ ಏನಾಗಿಲ್ಲ, ಒಂದು ಇಪ್ಪತ್ತು ವರ್ಷದ ಕೆಳಗೆ ನಮ್ಮ ಮನೆಯಲ್ಲಿ ಆಲ್ಮೋಸ್ಟ್ ಒಂದು ಹಂಡ್ರೆಡ್ ಪ್ಲಸ್ ಇದಿರ್ತಿತ್ತು, ದನ, ಎತ್ತು, ಕೋಣ ಅದಿರ್ತಿತ್ತು.
ಹ್ಮ್
ಅದನ್ನೆಲ್ಲ ಕಾಯೋದಕ್ಕೆ ಇದು ಮಾಡೋದಕ್ಕೆ ಒಂದು ಐವತ್ತು ಅರವತ್ತು ಜನ ಆವಾಗ ಇದು ಮಾಡೋದು.
ಹ್ಮ್
ಇವಾಗ ಅವರು ಏಜ್ ಆಗಿದೆ. So they use to tell ಅವರು ಈ ಥರ ಈ ಥರ ಇರ್ ಇರ್ ಇರ್ತಿತ್ತು, ಇಷ್ಟು ಇದಿರ್ತಿತ್ತು.
ಹ್ಮ್
ನಮ್ಮಜ್ಜ, ಅಯ್ಯೋ ಅಪ್ಪಕ್ಕಿಂತ ನಮ್ಮ ಅಜ್ಜ ತುಂಬ ಪವರ್ಫುಲ್, ಅಂದರೆ ಆವಾಗಿನ ಪವರು ಹಾಗೆ ಇತ್ತು.
ಹ್ಮ್ ಹೌದು.
ಸೊ ಇವರು ಒಂದು ಮಾತಾಡಿದರೆ
ಆವಾಗ ಪಟೇಲ್ಕೆ ಅನ್ನೋದೊಂದಿತ್ತು, ಪಟೇಲ್ರು ನಮ್ಮ ಅಜ್ಜ.
ಹ್ಮ್ ಹ್ಮ್
ಆವಾಗ ಪವರ್ ಜಾಸ್ತಿ ಇರೋದ್ರಿಂದ so everyone used to fear ಅಂತಲ್ಲ, some some kind of respect ಆ ಥರದ್ದು ಇದಿರ್ಬೇಕಾದ್ರೆ.
ಹೌದು ಹೌದು.
ಮತ್ತು ನಾನು ತುಂಬ ಆರ್ಟಿಕಲ್, ಒಂದು ಆರ್ಟಿಕಲಲ್ಲಿ ನೋಡಿದೆ ನಾನು, ಒಟ್ಟಕ್ಕಿ ಕೊತ್ವಾಲ are the once ಏನು ಜೋಗ ಜಲಪಾತನ ಮೆಷರ್ ಮಾಡಿದ್ದು ಫಸ್ಟ್ ಟೈಮ್ ಇದು.
ಹ್ಮ್ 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 First time.
ಹಾಂ, ಇದ್ರದ್ದು ಎಷ್ಟು ಅಳತೆ ಇದೆ, ಹೈಟ್ ಏನಿದೆ, ಇದಿದೆ.
ಹ್ಮ್
ಫಸ್ಟು ಅದು ಆರ್ಟಿಕಲ್ ಕೂಡ ಇದೆ, ಅದಿದೆ.
ಹ್ಮ್
ಮತ್ತು ವ್ಯೂ ಪಾಯಿಂಟ್ ಅಂತ ಒಂದೇನಿದೆ, ಅದು ವ್ಯೂ ಪಾಯಿಂಟ್ ಬಿಫೋರ್ ಈಗ ಇಂಡಿಪೆಂಡೆನ್ಸ್ ಆಗಿ ಸೊ ತುಂಬ ವರ್ಷದ ಮೇಲೆ ವ್ಯೂ ಪಾಯಿಂಟ್ ಅಂತ ಚೇಂಜ್ ಆಗಿದ್ದು ಜೋಗ್ ಫಾಲ್ಸ್ ಫೇಮಸ್ ಆದಮೇಲೆ.
ಹ್ಮ್ ಹ್ಮ್
Before that it was Ottakki point view, ಹಾಂ ಒಟ್ಟಕ್ಕಿ ಪಾಯಿಂಟ್ ಅಂಥೇಳಿ.
okay, Ottakki point ಅಂತ ಕರಿತಾ ಇದ್ದಿದ್ದು. ಹ್ಮ್
ಮತ್ತು ತುಂಬ ಜನ ಅವರೇ ಹೇಳ್ತಾ ಇದ್ದಿದ್ದು ನಮ್ಮ ಇವರ ಆಡಳಿತವನ್ನು, ಇವರು ಏನು ಇಲ್ಲಿದ್ದ ಸುಂಕ ಎಲ್ಲ ಕಲೆಕ್ಟ್ ಮಾಡಿ ಮೈಸೂರು ಇವರಿಗೆ ಕಳಿಸ್ತಾ ಇದ್ದಿದ್ದು. ಸೊ ಇವರು ಕಲೆಕ್ಟ್ ಮಾಡಿ ಇವರ ಒಂದು ವರ್ಕಿಗೆ ಅವ್ರು ಮೆಚ್ಚಿ some two acre land Jog Falls ಆಸ್ಪಾಸ್ ಆ ಕಡೆ ಎಲ್ಲದನ್ನು ಇವರಿಗೆ ಇದು ಮಾಡಿದರು ಅಂತ.
hmm
Somewhere around nineteen fifty or nineteen ಆ ಟೈಮಲ್ಲಿ ಮೈಸೂರು ಇದು ಬೆಂಕಿ ಇದಾಗುತ್ತೆ, ತಗೊಳುತ್ತೆ.
ಹ್ಮ್
Then after ಮತ್ತೆ ರೀಬಿಲ್ಟ್ ಮಾಡಿರೋದು ಅದು. ಮೊದಲು ಫುಲ್ ಮರದಲ್ಲಿತ್ತು ಅರಮನೆ, ಮರದಲ್ಲಿದ್ದಿದ್ದು.
ಅರಮನೆ. ಹ್ಮ್
ಆವಾಗ ರೆಕಾರ್ಡ್ಸ್ ಎಲ್ಲ ಸುಟ್ಟೋಯ್ತು ಅಂಥೇಳಿ.
ಹ್ಮ್
ನಾವು ಆಲ್ಸೋ ಈ ಗೆಜೆಟ್ ಗೆಜೆಟೆಡ್ ಇದೇನಿದೆ ಫೈವ್ ಅಲ್ಲಿದ್ದಿದ್ದು ಸುಟ್ಟೋಯ್ತು.
ಓ, ನಿಮ್ ರೆಕಾರ್ಡ್ಸು ಅಲ್ಲಿ ಇದ್ದಿದ್ದು ಸುಟ್ಟೋಯ್ತು. ಓಕೆ.
ಇವಾಗಲೂ ಕೂಡ ಅದೊಂದು ಇದಿರುತ್ತೆ, ಇಷ್ಟು ಪರ್ಸೆಂಟ್ ಇವರಿಗೆ ಮೀಸಲಾತಿ ಕೊಡಬೇಕು.
ಹ್ಮ್ ಹ್ಮ್
ಟ್ವೆಂಟಿ ಇಯರ್ಸ್, ಈಗ ನೈನ್ಟೀನ್ ಸಿಕ್ಸ್ಟಿ ಟೂ ಅಲ್ಲಿ ಏನು ವರ್ಕ್ ಸ್ಟಾರ್ಟ್ ಆಯಿತು, ಅಲ್ಲಿಂದ ಟ್ವೆಂಟಿ ಇಯರ್ಸ್ ಒಳಗೆ ನಮ್ದು ಏನೇನು ಸವಲತ್ತುಗಳು ಏನು ಕೊಡ್ತಾರೆ ಗೌರ್ಮೆಂಟಿಂದ ಅದನ್ನು ತಗೋಬೇಕಾಗಿರುತ್ತೆ ಅಂತ ಈಗ ಹೇಳ್ತಾರೆ.
ಹ್ಮ್
They also have gazetted ಇದಿರುತ್ತೆ, ಬಟ್ ಅವ್ರು ಕೊಡೋದು ಕೊಡೋಂಗಿಲ್ಲ, ಕೊಟ್ಟರೆ ಮತ್ತೆ ತುಂಬ ಇದಾಗುತ್ತೆ ಅಂತೇಳಿ ನಮ್ಮ ಫ್ಯಾಮಿಲಿಯವ್ರು ಯಾರೂ ತಗೊಂಡಿಲ್ಲ.
ಹೌದು. ಹ್ಮ್
ಅಲ್ಲಿ ಮುಳುಗಡೆ ಆಗಿ ಒಂದು ಐದು ವರ್ಷದಲ್ಲೇ ಸೊ ಒಂದೊಂದು ಒಂದೊಂದು ಪ್ಲೇಸಲ್ಲಿ ಕೂತ್ಕೊಂಡ್ರು. ಆವಾಗ ಜಾಗದಿದ್ರ ವಿಸ್ತೀರ್ಣಕ್ಕಿಂತ ರೆಸ್ಪೆಕ್ಟ್ ಜಾಸ್ತಿ ಇದ್ದಿತ್ತು.
ಹ್ಮ್ ಹ್ಮ್
ಸೊ ನಮ್ಮಪ್ಪ ಇಲ್ಲಿಗೆ ಬಂದರು, Henni surrounding some fifty five acres ನಮ್ಮಪ್ಪ ಕಡೆಗೆ ಬಂತು. ಬಿದ್ರೂರಿಗೆ ಬಂದರೆ ನಮ್ಮ ಶಶಿಕಾಂತ್ ಅಂತೇಳಿ ನಮ್ಮ ಚಿಕ್ಕಪ್ಪ, ಸೊ ಅವರು ಅಲ್ಲಿ ಸಮ್ ಹರ ಹಂಡ್ರೆಡ್ ಪ್ಲಸ್ ಅಲ್ಲ
ಹ್ಮ್
ಇತ್ತು ಅವಾಗ.
ಹಾಂ, ಆವಾಗ ಅವರಿಗೊಂದು ಹಂಡ್ರೆಡ್ ಎಕರ್, ಹೀಗೆ ಒಂದೊಂದು ಏರಿಯಾಕ್ಕೆ ನಾವು ಈ ಕಡೆ ಹಳ್ಳಿ ಹಳ್ಳಿನ ನಮಗೆ ಇದು ನಾವು ಇಷ್ಟು ನಾವು ಎಷ್ಟು ಮಾಡೋಕ್ಕಾಗುತ್ತೋ ಮಾಡಿಸ್ ಮಾಡ್ತಿದ್ವಿ, ಉಳಿದಿದ್ದನ್ನು ಬೇರೆಯವ್ರಿಗೆ ಮಾಡೋಕೆ ಕೊಡ್ತಿದ್ವಿ, ಇಂತಿಷ್ಟು ಇದು ಮಾಡ್ಬೇಕಂತೇಳಿ.
ಇಡೀ ಹಳ್ಳಿನೇ ಹಾಗಾದ್ರೆ.
ಸೊ ಇವಿಷ್ಟು ಕಲೆಕ್ಟ್ ಅದನ್ನು ಕಲೆಕ್ಟ್ ಮಾಡಿ ಗೌರ್ಮೆಂಟಿಗೆ ಇದು ಮಾಡ್ತಾ ಇದ್ದಿದ್ದು.
ಓಕೆ, ಇದರಿಂದ ಹಿಂದೆ ಗೇರುಸೊಪ್ಪ ಸಾಮ್ರಾಜ್ಯದ್ದು, ರಾಣಿ ಚೆನ್ನಭೈರಾದೇವಿದ್ದು, ನಿಮ್ಮ ಮನೆತನದ್ದು ನಿಮ್ಗೆ ಎಷ್ಟು ಗೊತ್ತು?
ಚೆನ್ನಭೈರಾದೇವಿ ಇದು ಇವಾಗ ಟ್ರೆಂಡ್, ಇವಾಗ ನಮಗೆ ಮಾತಾಡ್ತಾ ಇರೋದು ನಮ್ಮ ಲೋಕರಾಜ್ ಸರ್ ಅವರು ಹೇಳಿ ಇದು ಮಾಡಿ ಎಲ್ಲ ನಮಗೆ ನಮಗೂ ಕೂಡ ನಮಗೂ ಯಾವುದೇ ಇತಿಹಾಸನ ಅಷ್ಟು ಯಾರು ಕೆದ್ಕಕ್ಕೆ ಹೋಗಲ್ಲ.
ಹಾಂ, ಗೊತ್ತು. ಹ್ಮ್ ಹ್ಮ್
ಅದೇ
ಇವಾಗ ಸುಮ್ಮನೆ ಇತಿಹಾಸ ಸುಮ್ಮನೆ ಬರೆದ್ಬಿಟ್ರೆ ಯಾರು ಓದೋದು ಇಲ್ಲ, ನಮಗೂ ಕೂಡ ಅದು ಇಂಟ್ರೆಸ್ಟ್ ಬರಲ್ಲ.
ಹ್ಮ್ ಹ್ಮ್
ಒಂದು ಕಥಾ ರೂಪವಾಗಿ ಇದಾಗಿ
ಗಜ ಗಜಾನನ್ ಶರ್ಮಾ ಅಂತ ನನ್ನ ಕ್ಲಾಸ್ಮೇಟು, ಬೆಂಗಳೂರಲ್ಲಿ ಕೆ ಇ ಬಿಲಿ ಸಿ ಎಮ್ ಟೆಕ್ನಿಕಲ್ ಪಿ ಆಗಿ ರಿಟೈರ್ಡ್ ಆದರು.
ಹ್ಮ್ ಹ್ಮ್
ನನ್ನ ಕ್ಲಾಸ್ಮೇಟ್ ಅವರು, ಈ ಬಿದ್ರೂರ ಹತ್ರ ಹುಕ್ಲವರು.
ಹ್ಮ್
ಅವರು ಸ್ಟಾ ಫಸ್ಟ್ ಸ್ಟಾರ್ಟ್ ಮಾಡಿದ್ದು ರಾಣಿ ಚೆನ್ನಭೈರಾದೇವಿ, ಆಮೇಲೆ ಪುನರ್ವಸು ಅಂತೆಲ್ಲ ಬುಕ್ ಬರೆದಿದ್ದು ಮೊದಲವರು.
ಹ್ಮ್
ಅವರು ಅದರ ಬಗ್ಗೆ ಭಾಳ ಅಧ್ಯಯನ ಮಾಡಿ ಎಲ್ಲನ ಬರೆದಿದ್ರು. ನೀವು ಅದನ್ನು ಓದಿದ್ದೀರಾ?
ಓದಿದೆ.
ಪುನರ್ವಸು ಓದಿದ್ದೀರಾ?
ಹ್ಮ್.
ಹಾಂ. ಹ್ಞೂ.
ಓಕೆ, ಆ ಇದಾದ ನಂತರ ನಿಮಗೆ ಗೊತ್ತಾಗಿದ್ದು
ನಮಗೆ ಗೊತ್ತಾಯಿತು, ಇವು ನಮಗೂ ಅಷ್ಟು ಇದ್ರ ಮೇಲೆ ಇಂಟ್ರೆಸ್ಟ್ ಬರಲಿಲ್ಲ ಮೇಡಮ್. ಇವಾಗ ಇವಾಗ ನಮ್ಮ ಫ್ಯಾಮಿಲಿ ಬಗ್ಗೆ ತಿಳ್ಕೊಳ್ಳೋದು ನಮಗೇನು ಉಪಯೋಗ ಆಗದೆ ಹೋದರೂ next generation, so next generation use ಮಾಡಿಕೊಂಡು ಏನಾದರೂ ಮಾಡ್ಬೋದು ಅಂಥೇಳಿ ನಾವು ಇದು ಮಾಡೋದು ಬಿಟ್ಟರೆ, ಅದೇ ಇವ್ರು ಹೇಳಿದಾಗೆ ಕಥಾರೂಪದಲ್ಲಿ ಇದು ಬಂದಾಗ ಮಾತ್ರ ನಾವು ಓದಿದ್ದು. ಆವ ಅದಕ್ಕೂ ಮುಂಚೆ ಚೆನ್ನಭೈರಾದೇವಿ ಹಾಂ ಹೌದು ಇದ್ದರು ಅದಾಯಿತು ಅಷ್ಟೇ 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 ಗೊತ್ತಿದ್ದು.
ಅಷ್ಟೇ ಗೊತ್ತಿದ್ದಿದ್ದು ಎಲ್ರ ಥರನೂ ಚೆನ್ನಭೈರಾದೇವಿ ಅಂತ ನೀವು ಅನ್ಕೊಂಡು ಸುಮ್ಮನಾಗಿದ್ರಿ.
ಹೌದು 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 ಹೌದು
ಇತ್ತೀಚೆಗೆ ನಿಮಗೂ ಅವೇರ್ ಆಗಿದೆ ಅದ್ರ ಬಗ್ಗೆ.
ಹೌದು.
ನೀವು ಕೂಡ ನಿಮ್ಮ ಮನೆತನದ ಇತಿಹಾಸ ಉಳಿಸ್ಬೇಕು ಬ್ರೋ, ನೆಕ್ಸ್ಟ್ ಜನ್ರೇಷನ್ ನೀವೇನೆ. Thank you, ನಿಮ್ಮ ಜೊತೆ ಮಾತಾಡಿ ಖುಷಿ ಆಯಿತು. ಬರ್ತೀವಿ.
Thank you thank you.
ಅವ್ರು ಯಾರು ಕುಡಿಲಿಕ್ಕೆ ಕೇಳ್ತಾ ಇದ್ದಾರಲ್ಲ ಅವರು ನಿಮ್ಮ ಮನೆಯವರಾ? ಅವ್ರ ಹೆಸರು?
ನೀಲಾವತಿ ಅಂತ.
ನಮಸ್ತೆ. ಓಕೆ.
ಇಲ್ಲಿ ಇನ್ನೊಂದು ಪ್ರಮುಖವಾಗಿರ್ತಕ್ಕಂಥ ವಿಚಾರ ಅಂತಂದ್ರೆ ಈ ಈ ಪ್ರದೇಶವನ್ನ ಮಠದ ಬಾಗಿಲು ಅಂತ ಹೇಳಿ ಕರಿತೇವೆ. ಇದಕ್ಕೂ ಪೂರ್ವದಲ್ಲಿ ಏನಿತ್ತಪ್ಪ ಅಂತಂದ್ರೆ ಈ ಹೊಂಬುಜ ಇದೆಯಲ್ವಾ, ಅದರ ಒಂದು ಶಾಖಾ, ಒಂದು ಕಚೇ ಕಚೇರಿ ಅನ್ನೋದಕ್ಕಿಂತ ಒಂದು ಮನೆ ಹಾ ಇಲ್ಲಿತ್ತು ಇದು.
ಶಾಖಪಟ
ಅದು ಯಾವಾಗಿನಿಂದ ಇತ್ತು ಅಂತಂದ್ರೆ ರಾಣಿ ಚೆನ್ನಭೈರಾದೇವಿ ಕಾಲಘಟ್ಟದಿಂದ ಇತ್ತು. ಅದು ಆನಂತರ ಏನಾಗಿತ್ತು ಅಂತಂದ್ರೆ ಅದಕ್ಕೆ ಸಂಬಂಧಪಟ್ಟ ಹನ್ನೆರಡು ಎಕರೆ ಜಮೀನು ಈಗಲೂ ಸಹ ಇದೆ. ಅದು ಕೆಲವೊಂದು ಇಪ್ಪತ್ತೊಂದು ಎಕರೆ ಇಪ್ಪತ್ತೊಂದು ಎಕರೆ ಅಲ್ವಾ, ಅದು ಕೆಲವಷ್ಟು ಉಳಿದಿದೆ, ಕೆಲವಷ್ಟು ಟೆನೆನ್ಸಿ ಆ್ಯಕ್ಟಲ್ಲಿ ಹೋಗಿದೆ.
ಇಪ್ಪತ್ತೊಂದು.
ಅದು ಯಾಕೆ ಮಹತ್ವ ಇದೆ ಅಂತಂದರೆ ಗೇರುಸೊಪ್ಪ ಅರಸರ ಕಾಲದಲ್ಲಿ ಈ ಧರ್ಮಶಾಲೆಗಳು ತುಂಬ ಪ್ರವರ್ಧಮಾನಕ್ಕೆ ಬಂದವು. ಯಾಕಂದರೆ ಇದು ಗುಡ್ಡಗಾಡು ಪ್ರದೇಶ. ಈಗ ಇಲ್ಲಿಂದ ನಾವು ಗೇರುಸೊಪ್ಪ ಹೋಗೋದು ಸ್ವಲ್ಪ ಡೌನ್ ಇದೆ, ಹೋಗ್ಬೋದು. ಅಲ್ಲಿಂದ ಹತ್ತು ಬರಬೇಕಾದ್ರೆ ತಿಂದಿರುವಂಥದ್ದೆಲ್ಲ ಕರಗೋಗಿರುತ್ತೆ. ಬಂದ ತಕ್ಷಣ ಹಸಿವೆ ಆಗತ್ತೆ. ಅವ್ರು ಕೆಲಸ ಮಾಡುವಂಥವ್ರು, ಅವ್ರಿಗೆ ಬೇಕಲ್ವಾ. ಹಾಗಾಗಿ ಪ್ರತಿ ಇಪ್ಪತ್ತು ಕಿಲೋಮೀಟ್ರ್ ಅದರ ಅಂತರದ ಒಳಗಡೆ ಒಂದೊಂದು ಧರ್ಮಶಾಲೆಗಳಿದ್ವು. ಉದಾಹರಣೆಗೆ ಇಲ್ಲೊಂದಿತ್ತು, ಇನ್ನೊಂದು ತಾಸೊಳ್ಳಿ ಮಠ ಅಂತ. ಅವೆಲ್ಲ ಯಾಕೆ ಮಠ ಅದು ಅಂತ ಆಮೇಲೆ ಹೇಳ್ತೀನಿ ನಾನು. ಜೋಗಿನ ಮಠ, ಕೋಡ್ಕಣಿ ಮಠ, ಆನಂತರ ಮಲೆ ಮನೆ ಮಠ, ಇವೆಲ್ಲ ಮಠಗಳು ಅಂತ. ಆಮೇಲೆ ಜೈನಿ ಮಠ ಅಂತ ಇನ್ನೊಂದಿದೆ. ಇವೆಲ್ಲ ಮಠಗಳಾದವು. ಯಾಕೆ ಅಂತಂದರೆ ಆ ನಂತರ ಅವುಗಳ ವ್ಯಾಪ್ತಿ ಮಠಗಳಿಗೆ ಸೇರ್ತು. ಈಗ ಧರ್ಮಕ್ಕೆ ಅನ್ನ ಹಾಕುವಂಥದ್ದು ಮಠದ್ದೇ, ಅದು ರಾಜಪ್ರಭುತ್ವ ಹಾಕ್ತಾ ಇತ್ತಾಗ. ಆವಾಗ ಇಲ್ಲೊಂದು ಹೊಂಬುಜದ ನಂತರ ಅದು ಹೊಂಬುಜದ ಶಾಖೆಗೆ ವ್ಯಾಪ್ತಿಗೆ ಸೇರ್ಕೊಳ್ಳುತ್ತೆ. ಇಲ್ಲಿ ಮಠ ಇತ್ತು. ರಾಣಿ ಚೆನ್ನಭೈರಾದೇವಿಯ ಪತನವಾಗಿ ಅವರನ್ನು ಹಿಡ್ಕೊಂಡು ಹೋಗುವಾಗ ಈ ಮಠದ ಪಾತ್ರ ಬರುತ್ತೆ. ಅದು ಆ ಸಂದರ್ಭದಲ್ಲಿ ನಾನು ಹೇಳ್ತೇನೆ. ಈಗಿರುವಂತಹ ಜಾಗ ಆಗಿನ ಕಾಲದ ಮಠದ ಬಾಗಿಲು, ಅಂದರೆ ಹಿಂಭಾಗಕ್ಕೆ ಬರುತ್ತೆ, ಹಿಂಭಾಗಕ್ಕೆ ಬರುತ್ತೆ. ಆಮೇಲೆ ಅಲ್ಲಿ ಸೀತಾಕಟ್ಟೆ ಬ್ರಿಡ್ಜು ಅಂತಂದು ಹೇಳಿ ಮೊನ್ನೆ ಪ್ರಾರಂಭದ ದಿನ ತೋರಿಸ್ದೆ, ಅಲ್ಲಿ ಸಾರ್ವೆ ಹಾಕ್ತಿದ್ರು ಅಂತ ಹೇಳಿ. ಸಾರ್ವೆ ಹಾಕುವಂತಹ ಜವಾಬ್ದಾರಿ ವಹಿಸ್ಕೊಳ್ತಾ ಇರತಕ್ಕಂಥದ್ದು ಇದೇ ವಟ್ಟಕ್ಕಿ ಮನೆತನನೇ. ರಾಜರು, ಮೈಸೂರು ಮಹಾರಾಜರು ಬಂದಾವಾಗ ಅಲ್ಲಿ ಆ ಸಾರ್ವೆ ಹಾಕುವಂಥವ್ರು ಯಾರಾಗಿದ್ರು? ಗೊಂಡ ಸಮುದಾಯ. ಆ ಆ ಗೊಂಡ ಸಮುದಾಯ ಈ ಸ್ವಲ್ಪ ಹೊರೋದು ಕಡಿಯೋದು ಅಥವಾ ಈ ರೀತಿ ಮಾಡೋದ್ರಲ್ಲಿ ತುಂಬ ನಿಸ್ಸೀಮರು. ಈಗಿರುವಂತಹ ಗೊಂಡರು ಆ ಮಟ್ಟಿಗಿನ ಆಳ್ತನವನ್ನು ಅಥವಾ ದಾರ್ಢ್ಯತನವನ್ನು ಹೊಂದಲಿಲ್ಲ. ಮೊದಲು ಒಬ್ಬಳು ಬೈರಜ್ಜಿ ಅಂತ ಬರೋದು, ಇವ್ರ ಮನೆಗೆ ತುಂಬ ಬರೋದು, ನಮ್ಮನೆಗೂ ತುಂಬ ಬರೋದು, ಒಟ್ಟಕ್ಕೆ ಹೆಗ್ಗಡತಿ ಐತೆ ಇಲ್ಲಿ ಅಂತಂದು ಹೇಳಿ. ಆ ಅಜ್ಜಿ ನೋಡಿ ಬ ಈ ಭೈರಾದೇವಿ ಚ ರಾಣಿ ಅಂತೆಲ್ಲ ಹೇಳ್ತಾ ಇದ್ರು. ಆ ಅಜ್ಜಿಯ ಆಕಾರ ಮತ್ತು ಆ ಗಾತ್ರವನ್ನು ನೋಡಿ, ಓ ಭೈರಾದೇವಿ ಅಂದ್ರೆ ಹೀಗಿರತ್ತೆ ಅನ್ನೋ ಕಲ್ಪನೆ ನಾನು ಚಿಕ್ಕವರಿದ್ದಾವಾಗ ನೋಡಿರೋದು.
ಹ್ಮ್. ಹೆಂಗಿದ್ರು?
ಆಜಾನುಬಾಹು, ಈಗೇನು ಆಜಾನುಬಾಹು ಅಂತ ಕರಿತೀವಲ್ವಾ, ಅದನ್ನು ಕೆಲವೊಂದನ್ನು ಹೇಳಬಾರ್ದು.
ಓ. ಹ್ಮ್.
ಅವ್ರು ಎಷ್ಟು ಸಾಮರ್ಥ್ಯ ಇತ್ತು ಮತ್ತು ಎಷ್ಟು ಬದ್ಧತೆ ಇತ್ತು, ನ್ಯಾಯ ಸತ್ಯ ನೀತಿ ಇತ್ತು ಅಂತಂದರೆ, ಇವರ ದೊಡ್ಡಪ್ಪನನ್ನು ಪದ್ಮಯ್ಯನವರನ್ನು ಅಲ್ಲೆಲ್ಲರೂ ಹೋದವಾಗ ಆ ಬೈರಿ ಕಂಡ್ರೆ ಕರೆದ ನಿಲ್ಲವೇ ಕರೆದ್ರೆ ನಿಲ್ಲಬೇಕಿತ್ತವ್ರು, ಇಲ್ಲ ಅಂದ್ರೆ ಹೋಗಿ ರಟ್ಟೆ ಹಿಡಿಯೋರು. ರಟ್ಟೆ ಹಿಡಿಯೋರು ಅಂತಂದರೆ ಇದರಿಂದ ಅಂತಲ್ಲ, ಅಷ್ಟು ಪ್ರೀತಿ ಗೌರವ ವಿಶ್ವಾಸದಿಂದ.
ಹ್ಮ್.
ಅವ್ರು ಹೀಗೆ ಹಿಡಿದ್ರೆ ಯಾರೂ ಓಡಾಡೋಕ್ಕಾಗಲ್ಲ, ಅಷ್ಟು ಗಟ್ಟಿ ಇತ್ತು ಆ ಹೆಂಗಸು.
ಹ್ಮ್. ಓ.
ಇಷ್ಟು ದಪ್ಪ, ಇಷ್ಟು ಅಗಲಕ್ಕೆ ಒಂದು ಹಣೆಗಿಡೋದು ಕುಂಕುಮವನ್ನು, ಸ್ವಲ್ಪ ತುರುಬು, ದೊಡ್ಡ ತುರುಬು, ಉದ್ದ ತಲೆ, ಮತ್ತು ಕೈ ಕಾಲು ಎಲ್ಲ ಒಂಥರ ಬಹಳ ಆರಡಿ ಇತ್ತದು, ಹೆಚ್ಚು ಕಡಿಮೆ ಆರು ಆರಡಿಗೂ ಜಾಸ್ತಿನೇ ಇತ್ತು ಅಂತ ನನ್ನ ಅನಿಸಿಕೆ.
ಹ್ಮ್. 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 ಹ್ಮ್.
ಭಾರಿ ಇದು. ಆ ಅವರನ್ನು ನೋಡಿ ನಾನು ಅನ್ಕಂತಿದ್ದು, ಓ ಚೆನ್ನಭೈರಾದೇವಿ ಹೀಗಿತ್ತೇನೋ ಅಂತಂದು ನನ್ನ ಕಲ್ಪನೆ.
ಹ್ಮ್.
ಅಂತಹ ಆಳುಗಳು ಆ ಸಾರ್ವೆಯನ್ನು ಹಾಕ್ತಾ ಇದ್ರು ಸೀತಾಕಟ್ಟೆ ಬ್ರಿಡ್ಜಿಗೆ.
ಹ್ಮ್.
ಸಾವಿರದ ಒಂಬೈನೂರ ಮೂವತ್ತ ಒಂಬತ್ತರಲ್ಲಿ ಮಹಾರಾಜರು ಬಂದಾಗ ಅದೇ ಸಾರ್ವೆ ಮುಖಾಂತರ ಬ್ರಿಟಿಷ್ ಬಂಗ್ಲೆಗೆ ಹೋಗ್ತಾರೆ ಅವರು.
ಹ್ಮ್.
ಬ್ರಿಟಿಷ್ ಬಂಗ್ಲೆಯಿಂದ ಮತ್ತೆ ವಾಪಸ್ಸು ಮೈಸೂರಿಗೆ ಹೋಗ್ತಾರೆ. ಆ ಸಾರ್ವೆಯನ್ನು ಮಾಡಿಸಿರೋದು ಇದೇ ಮನೆತನದ್ದೇ. ಸೊ ಹಾಗಾಗಿ ಈ ಮನೆತನ ಅಂದಿನಿಂದ ಇಂದಿನವರೆಗೂ ಸರ್ಕಾರದೊಂದಿಗೆ ತನ್ನದೇ ಆದ ಸೇವೆಯನ್ನು ಈಗಲೂ ಸಲ್ಲಿಸ್ತಾ ಇದೆ. ಅದೊಂದು ಖುಷಿ ವಿಚಾರ.